ನನ್ನ ಹೆಸರು ಮೂರ್ತಿ ಭೀಮರಾವ್ ಅಂತ, ಭಾರತೀಯ ವಿದ್ಯಾರ್ಥಿ ಸಂಘದಿಂದ ಬಂದಿದ್ದೀನಿ, ಬಿ ವಿ ಎಸ್. ಈಗ ನನಗೆ ಒಂದು ನಿಮ್ಮೆಲ್ಲ ಡೌಟ್ ಏನಂದರೆ, ಈಗ ನೀವು ಹಿಂದೂ ರಾಷ್ಟ್ರ ಹಿಂದೂ ರಾಷ್ಟ್ರ ಅಂತ ಹೇಳ್ತಾ ಇದ್ದೀರಾ, ಹಂಗಂದರೆ ಬರೀ ಹಿಂದೂಗಳೇ ಇದಲ್ಲ ಭಾರತ ದೇಶದಲ್ಲಿ? ಬರೀ ಹಿಂದೂಗಳೇ ಇದ್ದಾರಾ? ಬೌದ್ಧರಿದ್ದಾರೆ, ಸಿಖ್ಖರಿದ್ದಾರೆ, ಜೈನರಿದ್ದಾರೆ, ಇವ್ರನ್ನೆಲ್ಲ ಯಾವ ರೀತಿ ನೀವು ಪರಿಗಣಿಸ್ತೀರಾ? ಮುಸಲ್ಮಾನರು ಇದ್ದಾರೆ. ಈಗ ಇಡೀ ಭಾರತ ದೇಶವನ್ನು ನಾವು ಹಿಂದೂ ಧರ್ಮ ರಾಷ್ಟ್ರವನ್ನಾಗಿ ಮಾಡಬೇಕು ಅನ್ನೋ ಒಂದು ಅಜೆಂಡದಲ್ಲಿ ನೀವಿದ್ದೀರ. ಏನೇ ಮಾಡಿದ್ರು ನೀವು ಬಿ ಜೆ ಪಿಗೆ ಫೇವರ್ ಅನ್ನೋದು ನಮಗೆ ಗೊತ್ತಿದೆ. ನೀವು ಫೇವರಾಗಿ ಎಷ್ಟು ಮಾತಾಡಿದ್ರು ಬಿ ಜೆ ಪಿ ಪರವಾಗೇ ಮಾತಾಡ್ತೀರಾ. ಈಗ ಇಷ್ಟೊತ್ತು ನೀವು ಹೇಳ್ದಂಗೆ ನಾನು ಮುಸ್ಲಿಂ ವಿರೋಧಿ ಅಲ್ಲ ಅಂತ ಹೇಳ್ತಾ ಇದ್ದೀರಾ, ಬಟ್ ಕೆಲವು ಘಟನೆಗಳು ಮುಸ್ಲಿಮರ ವಿರುದ್ಧವಾಗೇ ನಡೀಬೋದು. ಈಗ ಕೆಲವು ಭಾಷಣಗಳಿದೆಯಲ್ಲ, ಅದು ಯೂತ್ಸ್ ಇರ್ತಾರಲ್ಲ, ಅವ್ರಿಗೆ ಮುಸ್ಲಿಮರ ಮೇಲೆ ವಿರುದ್ಧ ಬೀಳೋ ಅಂಥ ಸಂಘಟನೆಗಳಿದೆ. ಇನ್ನು ಈಗ ಮೊನ್ನೆ ಒಂದು ಘಟನೆ ಆಯಿತು, ಆ ಹುಡುಗಿ ಕೇವಲ ಒಂದೇ ಒಂದು ಭಾಷಣ ಮಾಡಿದ್ದಕ್ಕೆ ಇಡೀ ಮನೆಯೇ ಹೊಡೆದಾಕ್ಬಿಟ್ರು. ಉತ್ತರ ಪ್ರದೇಶ ಉತ್ತರ ಪ್ರದೇಶದಲ್ಲಿ ಇಡೀ
ಯಾವ ಯಾವ ಭಾಷಣ?
ಇಲ್ಲ ಇಲ್ಲ, ಮನೆ ಅದು ತಪ್ಪು ತಿಳ್ಕೊಂಡಿದ್ದೀರಾ.
ಮನೆಯೇ.
ಆಕೆ ಭಾಷಣ ಮಾಡಿ ನೀವು ಉತ್ತರ ಪ್ರದೇಶದ ಮೊನ್ನೆ ಹೇಳ್ತಿದ್ದೀರಿ.
ಎಸ್,
ಎಸ್,
ಅದು ಹೇಳ್ತಿರೋದು ಏನು ಘಟನೆ ಅಂತಂದ್ರೆ, ಆ ಮಾಸ್ಟರ್ ಮೈಂಡ್ ಆಗಿದ್ದವರು.
ಇಲ್ಲ ನಾನು ಫಸ್ಟ್ ಅದಕ್ಕೆ ಫಸ್ಟ್ ಆನ್ಸರ್ ಕೊಟ್ಬಿಡಿ.
ಆಯ್ತು ಆಯ್ತು ಆಯ್ತು,
ಯಾ ಯಾ ಫೈನ್ ಫೈನ್.
ಹಿಂದೂ
yes yes yes
ಆದ್ರೆ
ರಾಷ್ಟ್ರ ಅಂತ ಹೇಳಿದ್ರಲ್ಲ,
yes
misinformation ಆಗಬಾರ್ದು ಅನ್ನೋದಕ್ಕೆ ನಾನು ಕ್ಲಿಯರ್ ಮಾಡ್ತಿದ್ದೀನಿ ಅದನ್ನ.
ಅದನ್ನ ಹೇಳ್ಬಿಟ್ಟು ಇದನ್ನು clear.
Yeah yeah misinformation clear clear ಮಾಡಬೇಕು.
okay okay okay
ಆಕೆ ಭಾಷಣ ಮಾತ್ರ ಮಾಡಿದ್ದಕ್ಕೋಸ್ಕರ ಅಲ್ಲ, ಮಾಸ್ಟರ್ ಮೈಂಡ್ ಆಗಿದ್ದ ಆತ ಅನ್ನೋ ಕಾರಣಕ್ಕೋಸ್ಕರ ಆಗಿರುವಂಥದ್ದು. ಅಂಡ್ then secondly, ಯಾಕೆ ಮುಸಲ್ಮಾನರ ವಿರೋಧ ಅಂತ ನೀವು ಹೇಳ್ತೀರಲ್ಲ, ನಾನು ಸುಮ್ಮನೆ ಹೇಳ್ತೀನಿ. ಅವರಪ್ಪ ಮತ್ತು ಆಕೆಯೂ ಕೂಡ ಯಾವ ಸಂಘಟನೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತಂದ್ರೆ, ಆ ಸಂಘಟನೆಗೆ ನೇರವಾಗಿ ಟರ್ಕಿಯ I H H ಇಂದ ಫಂಡ್ ಬರ್ತಿದೆ. I H H ಅನ್ನೋದು ಅಲ್ಲಿನ ಟರ್ಕಿಯ ಇಂಟೆಲಿಜೆನ್ಸ್ ಏಜೆನ್ಸಿಯ ಅಂಡರ್ ಕೆಲಸ ಮಾಡುವಂತ ಒಂದು ಸಂಸ್ಥೆ. ಅದು ಐಸಿಸ್ ಮತ್ತು ಅಲ್ ಖೈದಾಗೆ ಸಪೋರ್ಟ್ ಮಾಡ್ತಿರುವಂಥದ್ದು. ಇದೆಲ್ಲ ಓಪನ್ ಸೋರ್ಸ್ ಅಲ್ಲಿ ಇರುವಂಥದ್ದು, ಇದ್ಯಾವುದು ನಾನು ಫ್ಯಾಬ್ರಿಕೇಟ್ ಮಾಡ್ತಿರುವಂಥದ್ದಲ್ಲ. ಇದು ಇವತ್ತು ತುಂಬಾ ಓಪನ್ ಆಗಿದೆ, ಅದ್ರ ಬಗ್ಗೆ ತುಂಬಾ ಚರ್ಚೆಯೂ ಕೂಡ ಮಾಧ್ಯಮಗಳಲ್ಲಿ ನಡೆದಿದೆ.
No, ಅದೆಲ್ಲ ವಾದ ಒಂದು ಕಡೆ, ಇನ್ನೊಂದು ಕಡೆ ಮನೆ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಆಗಿತ್ತು.
ಹಾ, ಮನೆ
I mean
hello, excuse me, ಕೇಳಿಸ್ಕೊ.
ಮನೆ ಇಲ್ಲಿಗಲ್ ಕನ್ಸ್ಟ್ರಕ್ಷನ್, ನೀವು ಅಷ್ಟೆಲ್ಲ ತಪ್ಪು ಮಾಡಿದ್ರು, ಬಟ್ ಲೀಗಲ್ ಆಗಿರೋ ಮನೆಯನ್ನು ಒಡೆದಾಕಿದ್ರೆ ಅದು ತಪ್ಪೇ, ಅದು ಅದು ತಪ್ಪು.
ಆಗಿದ್ರೆ ಆಗಿದ್ರೆ ಬೇರೆ ಪ್ರಶ್ನೆ.
ಆಮೇಲೆ
ನನಗೇನನ್ನಿಸ್ತು ಅಂದರೆ ಅದು ಮುಸ್ಲಿಮರು ಆಗಿರೋದ್ರಿಂದ ಆ ಮನೆನ ಹೊಡಿಲೇಬೇಕಂತ ಹೊಡೆದಿದ್ದಾರ ಅನ್ನೋ ಒಂದು ಅಭಿಪ್ರಾಯ ಅನಿಸ್ತು.
ಆತ ಮಾಸ್ಟರ್ ಮೈಂಡ್ ಆಗಿದ್ದರಿಂದ ಹೊಡೆದಿದ್ದಾರೆ ಅಂತ ತಿಳ್ಕೊಂಡ್ರೆ ಸರಿ ಹೋಗ್ಬೋದು. ನಿಮ್ಮ ನೀವು ಅದನ್ನೇನಾದ್ರೂ ಆಲೋಚನೆ ಮಾಡಿದ್ರೆ, ಆತ ದಂಗೆಯ ಮಾಸ್ಟರ್ ಮೈಂಡ್ ಆಗಿದ್ದಕ್ಕೆ ಹೊಡೆದ್ರೇನೋ ಅಂತ ನೀವು ಅನ್ಕೊಂಡ್ಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ಅಲ್ಲ, ನೀವು ನೀವು ಹೇಳೋದು ಹಾಗಿದೆ.
ನಿನ್ನೆ ಸುಪ್ರೀಂ ಕೋರ್ಟಲ್ಲಿ ಈ ಪ್ರಕರಣದ ವಿಚಾರಣೆಗೆ ಬಂತು. ಸುಪ್ರೀಂ ಕೋರ್ಟ್ ಸ್ಟೇ ಕೊಡಲಿಲ್ಲ. ಮಧ್ಯಪ್ರದೇಶದ ಡೆಮಾಲಿಷನ್ ವಿಷಯ ಮಧ್ಯಪ್ರದೇಶದ ಹೈಕೋರ್ಟ್ಗೆ ಹೋಯಿತು. ಮಧ್ಯಪ್ರದೇಶದ ಹೈಕೋರ್ಟ್ ಯಾರ ಮನೆ ಹೊಡೆದಿದ್ದೀರಿ, ಎಷ್ಟು ಮನೆ ಹೊಡೆದಿದ್ದೀರಿ ಎಲ್ಲವನ್ನು ನೋಡಿ ನಾವು ಸ್ಟೇ ಕೊಡೋದಿಲ್ಲ, ಎಲ್ಲವೂ ಲೀಗಲ್ ಆಗಿ ನಡೀತಿದೆ ಅಂತ ಹೇಳ್ತು. ಅದನ್ನು ನೋಡಿದಾಗ ಏನು ಅನ್ಸುತ್ತೆ ನಿಮಗೆ? ನ್ಯಾಯಾಂಗನೇ ದಾರಿ ತಪ್ಪಿದೆ ಅಂತ ಅನ್ಸುತ್ತೆ ಹಂಗಿದ್ರೆ?
ಇಲ್ಲ, ಬಟ್ ಅದು ರಿಪೋರ್ಟ್ ಬರೋ ಅಷ್ಟರಲ್ಲಿ ಮನೆ ಹೊಡೆದಿಯೋದು ಇದೆಯಲ್ಲ.
ಬಟ್ ಸುಪ್ರೀಂ ಕೋರ್ಟ್ ಅದ ರಿಪೋರ್ಟ್ ಕೊಟ್ರಲ್ಲ ಇವರು.
ಪ್ರೈಮರಿ ಕ್ವಶನ್, ನೀವು ಹಿಂದೂ ಹಿಂದೂ ರಾಷ್ಟ್ರ ಹಿಂದೂ ರಾಷ್ಟ್ರ ಅಂತೀರಲ್ಲ, ಹಿಂದೂಗಳನ್ನು ಹೊರತುಪಡಿಸಿ ಉಳಿದವರೆಲ್ಲ ಎಲ್ಲಿಗೆ ಹೋಗ್ಬೇಕು, ಅವ್ರ ಕತೆ ಏನು ಮಾಡ್ತೀರಿ ಅಂತ?
ಈಗ ಕ್ರಿಶ್ಚಿಯನ್ ರಾಷ್ಟ್ರಗಳು ಬೇಕಾದಷ್ಟಿವೆ. Do you think ಹಿಂದೂಗಳಿಲ್ಲ ಅಲ್ಲಿ?
ಇದ್ದಾರೆ.
ಹಾ, ನೀವು ಮುಸ್ಲಿಂ ರಾಷ್ಟ್ರಗಳಿವೆ, ಮುಸ್ಲಿಂ ರಾಷ್ಟ್ರಗಳಲ್ಲಿ ಕಷ್ಟಪಟ್ಟು ಬದುಕಿರ್ಬೋದು, ಆದ್ರೆ ಇದ್ದಾರೆ.
ಹ್ಞೂ
ಹಾಗೆ ಇಲ್ಲೂ ಕೂಡ ಇರ್ತಾರೆ. ಆದ್ರೆ ಈ ವ್ಯಾಲ್ಯೂ ಬೇಸ್ಡ್ ಸಿಸ್ಟಮ್ ಇದೆಯಲ್ಲ, ಯಾವ ವ್ಯಾಲ್ಯೂನ ಭಾರತ ಆರಾಧಿಸಿಕೊಂಡು ಬರುತ್ತೋ ಆ ಆರಾಧನೆಗೆ ಪೂರಕವಾಗಿರುವಂತ ವಾತಾವರಣ ನಿರ್ಮಾಣ ಆದ್ರೆ ಅದು ಬಹಳ ಸೂಕ್ತವಾಗಿರುತ್ತೆ ಅಂತ. ಈ ಎಲ್ಲ ಘಟನೆಗಳಿಗೂ ಒಂದು ಇತಿಶ್ರೀ ಹಾಡ್ಲಿಕ್ಕೆ ಸಿಗತ್ತೆ ಅಂತ. ಇಲ್ಲದೆ ಹೋದ್ರೆ ಮನಮೋಹನ್ ಸಿಂಗ್ ಹೇಳಿದ್ರಲ್ಲ, ಈ ದೇಶದಲ್ಲಿ ಎಲ್ಲ ಸರ್ಕಾರಿ ಅಥವಾ ಸವಲತ್ತುಗಳ ಮೊದಲ ಅಧಿಕಾರ ಮುಸಲ್ಮಾನರಿಗೆ ಅಂತ.
ಓಕೆ
ಅವತ್ತು ಮನಮೋಹನ್ ಸಿಂಗ್ರು ಪ್ರಧಾನಮಂತ್ರಿಯಾಗಿದ್ದಾಗ ಏನ್ ಹೇಳಿದ್ರು, ಅದು ನಡೆಯಲ್ಲ ಅಂತ.
ಓಕೆ ಓಕೆ
ನೀವಿವತ್ತು ಮೈನಾರಿಟಿ ಅಂತ ಕರಿತೀರಾ, ಮೈನಾರಿಟಿ ಅನ್ನೋದಕ್ಕೊಂದು ಒಂದು ಲಿಮಿಟ್ ಬೇಡವಾ ಅಜಿತ್? ಯಾವ ಯಾವುದು ಮೈನಾರಿಟಿ? ಇಪ್ಪತ್ತು ಪರ್ಸೆಂಟ್ ದಾಟಿದ ನಂತರವೂ ಇನ್ನೂ ಮೈನಾರಿಟಿಯಾ?
ಓಕೆ
ಅವರು ಮೈನಾರಿಟಿ ಆಗೋದಿದ್ರೆ ನೀವು ಪಾಕಿಸ್ತಾನದಲ್ಲಿರುವಂತ ಮೈಕ್ರೋ ಮೈನಾರಿಟಿ ಆಗಿರುವಂತ ಹಿಂದೂಗಳಿಗೆ ನೀವು ಅವ್ರ ತೊಂದರೆ ಆದಾಗ ಭಾರತಕ್ಕೆ ಬಂದ್ರೆ ನೀವು ಒಂದು ಸಿಟಿಸನ್ಶಿಪ್ ಕೊಡ್ತೀವಿ ಅಂತಂದ್ರೆ ಗಲಾಟೆ ಯಾಕೆ? ಅಲ್ಲಿ ಗಲಾಟೆ ಇರಬಾರ್ದು ಅಂತ. ಆದ್ರೆ ಎಲ್ಲಿವರೆಗೂ ಮುಸಲ್ಮಾನರು ತಮ್ಮ ಹೃದಯ ವಿಸ್ತಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ವೋ, ಇನ್ನೂ ಸಂಕುಚಿತವಾಗ್ತಾ ಹೋಗ್ತಾರೋ ಅಲ್ಲಿವರೆಗೂ ಈ ಪ್ರಾಬ್ಲಮ್ ನಡೀತಾ ಇರುತ್ತೆ ಅಂತ.
ಏ ತಿಳ್ಕಳೆ.
ಹೀಗಾಗಿ ಹಿಂದೂ ರಾಷ್ಟ್ರ ಅಂದಾಗ ಇದು ಇನ್ಕ್ಲೂಸಿವ್ ರಾಷ್ಟ್ರ, ಇದು more inclusive than secular country.
Okay
Hindu ರಾಷ್ಟ್ರ, ಹಿಂದೂಗಳು ಯಾವತ್ತೂ ಯಾರ ಜೊತೆಗೂ ಏರಿ ಹೋದವರಲ್ಲ ಅಂತ ಈ ದೃಷ್ಟಿಯಿಂದ.
ಅಲ್ಲ, ಒಂದೊಂದು ನಿಮಿಷ, ನಾನು ನಾನು ಅವ್ರನ್ನೇ ಕೇಳ್ತೀನಿ, ನಿಮ್ಮ ಪ್ರಕಾರ ಹಿಂದೂ ಅಂದರೆ ಯಾರು?
ಅಲ್ಲ, ಈಗ ಈ ಹಿಂದೂ ಅಂದರೆ ಯಾರು?
ಹಿಂದೂ ಅಂದರೆ ಯಾರು ಅದನ್ನ ಹೇಳಿ.
ಹಿಂದೂ ಧರ್ಮವನ್ನು ಫಾಲೋ ಮಾಡೋರು ಹಿಂದೂಗಳು. ಈಗ ಹಿಂದೂ ಧರ್ಮ ಈಗ ನೀವು ಹೇಳ್ತೀರ ಸನಾತನ ಧರ್ಮವನ್ನು ಫಾಲೋ.
ಹಿಂದೂ ಧರ್ಮ ಅಂದರೆ ಯಾವುದು? ಅಲ್ಲ, ಯಾವ ದೇವರನ್ನು ಪೂಜೆ ಮಾಡೋರು, ಯಾವ ಪಠ್ಯವನ್ನು ಫಾಲೋ ಮಾಡುವಂಥವ್ರು, ಯಾರು ಹಿಂದೂ ಅಂದರೆ?
ಈಗ ನನಗೆ ಈಗ ನನಗೆ ಗೊತ್ತಿರೋಂಗೆ ಮಾಂಸ ತಿನ್ನದೇ ಇರೋವಂಥ ಎಲ್ಲ ದೇವರುಗಳನ್ನ ಪೂಜೆ ಮಾಡೋರು ಹಿಂದೂ ಧರ್ಮ.
ಹಾಂ, ಮಾಂಸ ತಿನ್ನದೇ ಇರುವ.
ಎಲ್ಲ ದೇವರುಗಳನ್ನು ಪೂಜೆ ಮಾಡೋರು ಹಿಂದೂ ಧರ್ಮದವರು.
ಓಕೆ, ಈಗ ಈಗ ಶಕ್ತಿ ಆರಾಧನೆ ನಡೆಯುತ್ತೆ, ಪ್ರಾಣಿ ಬಲಿ ನಡೆಯುತ್ತೆ, ಅವ್ರು ಹಿಂದೂಗಳಲ್ವಾ ಹಂಗಿದ್ರೆ ಮಾಡೋರು?
ಅದನ್ನೇ ಹೇಳ್ತಾ ಇದ್ದೀನಿ, ಅವರು ಮಾಂಸ ತಿನ್ನಲ್ಲ, ಅವ್ರು ಕಟ್ ಮಾಡಿಸ್ತಾರೆ ನೋಡಿ ಬೇಕಾದರೆ ನೀವು.
ಓಕೆ, ಈ ಈಗ ಮಾಂಸಾಹಾರಿಗಳಾದಂಥವ್ರು ಅವ್ರು ಹಿಂದೂಗಳಲ್ವಾ?
ಯಾರು ಭಾಳಷ್ಟು ಜನ ಅವರು ಹಿಂದೂಗಳಲ್ವೇ ಅಲ್ಲ, ಭಾಳಷ್ಟು ಜನ.
ಮಾಂಸಾಹಾರಿಗಳಾದಂಥವ್ರು ಎಲ್ಲಿಂದ ಈ ಕನ್ಕ್ಲೂಷನ್ ಡ್ರಾ ಮಾಡ್ತಾ ಇದ್ದೀರಿ ನೀವು ಮಾಂಸಾಹಾರಿಗಳು ಹಿಂದೂಗಳಲ್ಲ ಅಂತ?
ಅದು ಹೆಂಗೆ ಹೇಳ್ತೀನಿ, ಈಗ ಮಾಂಸ ತಿನ್ನಲೇಬೇಕು ಹಿಂದೂ ಹಿಂದೂಗಳಲ್ಲದೆ ಇರೋರು ಅಂತ ಏನಾದರೂ ಇದೆಯಾ?
ಅಲ್ಲಿ ಯಾವ ಆಹಾರ ಏನಂದ್ರೆ ಹಿಂದೂ ಧರ್ಮಕ್ಕಿಂತದೊಂದು ಆಹಾರ ಪದ್ಧತಿ ಇದೆ ಅಂತ ಅನ್ಸುತ್ತಾ ನಿಮಗೆ?
ಈಗ ಈಗ ನಿಮ್ಮ ನಿಮ್ಮ ಪ್ರಕಾರ ಆಹಾರ ಪದ್ಧತಿ ಗೋ ಮಾಂಸ ತಿನ್ನದೇ ಇರೋರು ತಿನ್ನೋರು, ಈಗ ನಾನು ತಿನ್ನಲ್ಲ, ಕೆಲವರು ತಿಂತಾರೆ, ಅವ್ರಿಗಿಷ್ಟ ಆಗಿದ್ದು ಆಹಾರ ಪದ್ಧತಿ ಅವ್ರಿಗಾಗುತ್ತೆ,
ಓಕೆ ಓಕೆ ಹಾಂ ಓಕೆ ಓಕೆ, ಅವ್ರು ಹಿಂದೂ ಅಲ್ವಾ ಗೋಮಾಂಸ ತಿನ್ನುವಂಥವ್ರು?
ಅವ್ರಿಷ್ಟ ಸರ್ ಅದು ತಿನ್ನದೇ ಇರೋದು.
ಅಲ್ರಿ, ಹಿಂದೂ ನಾನು ನಾನು ನಿಮ್ಮ
ಅಲ್ಲ, ಅದೇ ನೀವೇ ಹೇಳ್ಬೇಕೀಗ.
ಈಗ ಈಗ ನಾನು ಹೇಳಿದ್ನಲ್ಲ, ಯಾರು ಹಿಂದೂ ದೇವರುಗಳನ್ನು ಅಂದರೆ ಹಿಂದೂ ಧರ್ಮದ ಏನು ಸನಾತನ ಧರ್ಮವನ್ನು ಪೂಜೆ ಮಾಡ್ಕೊಂಬರ್ತಾರಲ್ಲ ಅವರೆಲ್ಲ ಹಿಂದೂಗಳೇ ನನ್ನ ಪ್ರಕಾರ.
ಪ್ರಕಾರ ಹಿಂದೂ ಅಂದ್ರೆ ಯಾರು ಅಂತ ಕೇಳ್ತಾ ಇದ್ದೀನಿ. ಹ್ಞೂ ಓಕೆ ಓಕೆ
ಈಗ ನಾನು ಬೌದ್ಧನ ಬುದ್ಧನನ್ನು ಪೂಜೆ ಮಾಡ್ತೀನಿ, ಹಾಗಾಗಿ I am not a Hindu, I am a Buddhist.
ಹ್ಞೂ ಬುದ್ಧನನ್ನು ಪೂಜೆ No no ಈಗ ಬುದ್ಧನನ್ನು ಫಾಲೋ ಮಾಡುವಂಥವರು ಹಿಂದೂಗಳಲ್ಲ ಅಂತ ಹಿಂದೂ ಧರ್ಮ ಎಲ್ಲರೂ ಹೇಳಿದ್ಯಾ?
ಹೌದು, ಈಗ ನೀವು ಹೆಂಗೆ ಬುದ್ಧನ ನೀವು ಹಿಂದೂ ಧರ್ಮಕ್ಕೆ ಹೋಲಿಸ್ತೀರಾ?
ನೋ ನೋ ಹಿಂದೂಗಳಲ್ಲ ಅಂತ ಏನಾದ್ರು ಬುದ್ಧ ಹಿಂದೂ ಧರ್ಮ ಹೇಳಿದ್ಯಾ ಅಂತ? ಅವ್ರು ಹಿಂದೂಗಳಲ್ಲ ಅಥವಾ?
ಅಲ್ಲ, ಈಗ ಬುದ್ಧ ಧರ್ಮ ಅಂತಲೇ ಇದೆಯಲ್ಲ, ಈಗ ಅದು ಹಿಂದೂ ಧರ್ಮಕ್ಕೆ ಹೋಲಿಕೆ ಆಗೋದೇ ಇಲ್ಲ, ಮತ್ತು ಅದ್ರ ಜೊತೆಗೆ ಬರೋದೇ ಇಲ್ಲ ಅದು.
ಆ ಆಹಾ ಕೈಲಾಗ್ದಿದ್ದವ್ರು ಬಾಯ್ ತುಂಬಾ ಮಾತಾಡ್ತಾರೆ.
ಓಕೆ,
ಅಲ್ಲಲ್ಲ, ನೀವು ಆಕ್ಚುಲಿ ಆಕ್ಚುಲಿ ನೀವೇ ಡಿವೇಟ್ ಆಗ್ತಿದ್ದೀರಿ.
ಅದಕ್ಕೆ ಅಲ್ವಾ ಒಂದೇ ಒಂದು ಸೆಕೆಂಡ್, ಒಂದು ಸೆಕೆಂಡ್ ಇಲ್ಲ ಒಂದು ಸೆಕೆಂಡ್ ಒಂದು second I
ಅಲ್ಲ ಅಲ್ಲ
ಮಾಂಸ
will give conclusion.
ಅಲ್ಲ
ತಿನ್ನುವವರು ಅಲ್ಲ, I just want to clear, ನೀವು ಶುರು ಮಾಡಿದ್ದು ಎಲ್ಲಿಗೆ? ಮಾಂಸ ತಿನ್ನುವವರು ಹಿಂದೂಗಳಲ್ಲ.
ಮಾಂಸ ತಿಂದೇ ಇರೋರು ಮಾತ್ರ ಹಿಂದೂಗಳು ಅಂತಂದ್ರಿ ನೀವು. ನೀವು ಯಾವ ಥಾಟನ್ನ ಪ್ರೆಸೆಂಟ್ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಹಿಂದೂಗಳಲ್ಲಿ ಆಹಾರ ಪದ್ಧತಿಯ ಬಗ್ಗೆ ಚರ್ಚೆ ನಡೆಯೋದೇ ಇಲ್ಲ, ಎಲ್ಲಿಗೂ ನಡೆಯಲ್ಲ. ಆಹಾರ ಪದ್ಧತಿಯ ಶ್ರೇಷ್ಠತೆ ಬಗ್ಗೆ ಸತ್ವ, ರಜಸ್ಸು, ತಮಸ್ಸು ಅನ್ನುವಂಥ ಚರ್ಚೆಯನ್ನ ಕೃಷ್ಣ ಗೀತೆಯಲ್ಲಿ ಮಾಡುವಾಗ ಯಾವ್ಯಾವ ಆಹಾರದ ಗುಣಗಳು ಎಂತೆಂಥವು ಇರ್ತವೆ ಅನ್ನೋದನ್ನ ಚರ್ಚೆ ಮಾಡ್ತಾನೆ. ಎಷ್ಟು ಜನ ಸೈನಿಕರು ಹಿಂದೂಗಳಿದ್ದಾರೆ ಮಾಂಸ ತಿನ್ನಲ್ಲ ಅಂತ ಅನ್ಕೊಂಡ್ರದ ನೀವು?
ಅಲ್ಲ, ತಿಂತಾರೆ ಕೆಲವರು.
ಆ ಮತ್ತೆ ನೀವು ಅಂದ್ರೆ ಬೇಸಿಕ್ ವಾದವೇ ಅದು ವಿರೋಧಿ ವಿರೋಧಾಭಾಸಕಾರಿಯಾಗಿದೆ. ಅಫ್ಕೋರ್ಸ್ ಬುದ್ಧನನ್ನ ಜೈನರನ್ನ ಸೆಪರೇಟ್ ಅಂತ ಭಾವಿಸ್ತಾರೆ, ಯಾಕೆಂದ್ರೆ ವೈದಿಕ ಚಿಂತನೆಯಿಂದ ಆಚೆ ಇರೋರು ಅನ್ನೋ ಕಾರಣಕ್ಕೆ ಅದನ್ನು ಸೆಪರೇಟ್ ಆಗಿ ಮಾಡಿದ್ದೇ ಹೊರತು ಅದು ಹಿಂದೂ ಧರ್ಮದಿಂದ ಹೊರತಾಗಿರುವಂಥದ್ದು ಅಂತಲ್ಲ. ಸ್ವಾಮಿ ವಿವೇಕಾನಂದರು ಹಿಂದೂ ಧರ್ಮದ ಕುರಿತಂತೆ, ಇನ್ಫ್ಯಾಕ್ಟ್ ಬೌದ್ಧ ಧರ್ಮದ ಕುರಿತಂತೆ ಅಮೆರಿಕಾದಲ್ಲಿ ಭಾಷಣ ಮಾಡ್ತಾ, ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಷಣ ಮಾಡ್ತಾ ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳ್ತಾರೆ, ಯಹೂದ್ಯರಿಂದಲೇ ಹುಟ್ಟಿದ್ದು ಕ್ರಿಶ್ಚಿಯಾನಿಟಿ, ಆದರೆ ಈ ಕ್ರಿಶ್ಚಿಯಾನಿಟಿ ಯಹೂದ್ಯ ಧರ್ಮವನ್ನೇ ನುಂಗ್ಬಿಡ್ತು. ಆದರೆ ಹಿಂದೂ ಧರ್ಮದ ಟಿಸಿಲಾಗಿ ಒಡೆದಂತ ಬೌದ್ಧ ಧರ್ಮ ಇವತ್ತು ಹಿಂದೂ ಧರ್ಮವನ್ನ ಇನ್ನೂ ಪ್ರಫುಲ್ಲಿತಗೊಳಿಸಿದೆ, ಇನ್ನೂ ಸ್ಟ್ರಾಂಗ್ ಮಾಡಿದೆ ಅಂತ ವಿವೇಕಾನಂದರು ಹೇಳ್ತಾರೆ. ಹೀಗೆ ಹೇಳುವಾಗ ಇಲ್ಲಿ ಯಾರು ಆರ್ಡಿನರಿ ಜನ ಇದ್ರು ಅಂತ ಭಾವಿಸ್ಕೊಳ್ಬೇಡಿ. ಬೌದ್ಧ ಧರ್ಮವನ್ನ ಫಾಲೋ ಮಾಡ್ತಿದ್ದ ಅತ್ಯಂತ ಪ್ರಖರವಾಗಿದ್ದಂತ ಧರ್ಮಪಾಲರು ಕೂಡ ಅದೇ ವೇದಿಕೆ ಮೇಲೆ ಕೂತಿದ್ರು. And he accepts it. ಅಂದ್ರೆ ಎಲ್ಲೋ ಒಂದು ಕಡೆ ನೀವು ಆ ಗೊಂದಲ ಇದೆಯಲ್ಲ, ಹಿಂದೂ
ನನಗಿದು ನೀವು ಹೇಳಿದ್ದು ಅಗ್ರಿ ಇಲ್ಲ. ಇಲ್ಲ ಇಲ್ಲ, ನನಗೆ ಹಿಂದೂ ಧರ್ಮದಿಂದ ಒಂದು ಭಾಗ ಬೌದ್ಧ ಧರ್ಮ ಅಂದ್ರಲ್ಲ, ಅದನ್ನು ನಾನು ಒಪ್ಕೊಳ್ಳೋ ಥರ ಇಲ್ಲ.
ಬುದ್ಧ ಯಾವ ಧರ್ಮಕ್ಕೆ ಸೇರಿದವನು?
ಬೌದ್ಧ ಧರ್ಮ ಅಂತಲೇ ಇದೆಯಲ್ಲ,
ಬುದ್ಧ ಮುಂಚೆ ಬೌದ್ಧ ಧರ್ಮ ಇರಲೇ ಇಲ್ಲಲ್ಲ
ಆತನೇ ಸ್ಟಾರ್ಟ್ ಮಾಡಿರೋದು, ಅದಕ್ಕೆ ಅದಲ್ವಾ?
ಅದು. ಮತ್ತೆ ಅವನು ಯಾವ ಧರ್ಮಕ್ಕೆ ಸೇರಿದ್ದ? ಅವನು ಆಮೇಲೆ ಬೌದ್ಧ ಧರ್ಮಕ್ಕೆ ಹೋದ, ಅವನು ತಾನೇ ಸೃಷ್ಟಿ ಮಾಡಿದ್ದಂಥದ್ದು. ಬುದ್ಧ ಎಲ್ಲಿಗೆ ಸೇರಿದ್ದ?
ನೀವು ನೀವು ಹಂಗಾದ್ರೆ ಅವಾಗ ಬುದ್ಧ ಸೇರಿಲ್ಲ ಅಂದ್ರೆ ಅವ್ರು ಹಿಂದೂ ಧರ್ಮದಲ್ಲೇ ಇದ್ದಾರೆ ಅಂತಾನೆ.
ಮತ್ತೆ ಒಳ್ಳೆ ಕಥೆ ಅಲ್ಲ ನೀವು ಹೇಳ್ತಿರೋದು. ಬುದ್ಧ ಇಲ್ಲಿಂದಲೇ ಬಂದವನ್ರಿ, ಬುದ್ಧ ಇದರಿಂದ ಟಿಸಿಲ್ ಹೊಡೆದವನು.
ಇಲ್ಲ ಇಲ್ಲ ಇಲ್ಲ, ನಾ ಬೇಸಿಕಲಿ ಅಲ್ಲ ಅಲ್ಲ ಬೇಸಿಕಲಿ ಬೇಸಿಕಲಿ ಒಂದು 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 ಪ್ರಶ್ನೆಗೆ ಉತ್ತರ ಕಂಡ್ಕೊಂಡ್ಬಿಡೋಣ.
ಬುದ್ಧ ಭಾರತ ದೇಶದಿಂದ ಬಂದವರು, ಆದರೆ ಹಿಂದೂ ಧರ್ಮದಿಂದ ಬಂದಲ್ಲ.
Who is Hindu ಅಂದರೆ, ಹಿಂದೂ ಅಂದರೆ ಯಾರು? ಈಗ ಮುಸ್ಲಿಂ ಅಂದರೆ ಯಾರು? ವಿನೋ ಅವರು ಅಲ್ಲಾನನ್ನು ಮಾತ್ರ ಪೂಜೆ ಮಾಡಬೇಕು, ಅಲ್ಲಾಹುವನ್ನು ಹೊರತುಪಡಿಸಿ ಇನ್ಯಾರನ್ನು ಪೂಜೆ ಮಾಡಿದ್ರು ಅವನು ಮುಸ್ಲಿಂ ಆಗಿ ಉಳಿಯೋದಿಲ್ಲ. ಮುಸ್ಲಿಂ ಆಗಿರೋದಕ್ಕೆ ಕೆಲವೊಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ. ಹಂಗೆ ಹಿಂದೂ ಆಗಿ ಉಳಿಯೋದಕ್ಕೆ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಅನ್ನೋದು ನನ್ನ ಬೇಸಿಕ್ ಆದಂಥ ಪ್ರಶ್ನೆ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತ್ತ ನಾಟಕ ಬಂದ್.